ನಿಮ್ಗೆ ಯಾರಿಗಾದ್ರೂ ಈ ಪ್ರಾಡಕ್ಟ್ಗಳು ಬೇಕು ಅನ್ಸಿದ್ರೆ ವಿಡಿಯೋ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ದಯವಿಟ್ಟು ಆ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ. ತುಂಬ ಬ್ಯುಸಿ ಇರ್ತೀವಿ, ಹಾಗಾಗಿ ಕಾಲ್ ಮಾಡಬೇಡಿ. ಅವಳು ನನ್ನ ಮಗಳೇ, ಆ ನಂಬರು ಅವಳು ನಿಮಗೆ ಅದಕ್ಕೆ ಆರ್ಡ್ರ್ ತೊಗೊಳ್ತಾ ಇದ್ದಾಳೆ. ನನಗೆ ತುಂಬ ಕೆಲಸ ಆಗೋಗುತ್ತೆ, ಪ್ರತಿಯೊಂದು ನಾನೇ ಮಾಡೋದು, ಹಾಗಾಗಿ ತುಂಬ ಆರ್ಡ್ರ್ ಇರೋದು. ಮತ್ತು ನಾನು ವೀಡಿಯೋ ಮಾಡಬೇಕು, ವೀಡಿಯೋ ಎಡಿಟಿಂಗು, ತಮ್ನೇಲು, ಪ್ರತಿಯೊಂದು ಕೆಲಸ ಆಗೋಗುತ್ತೆ. ಹಾಗಾಗಿ ನನಗೆ ನಾನು ರಿಸೀವ್ ಮಾಡಲ್ಲ, ನಾನು ವಾಟ್ಸಪ್ಪಲ್ಲಿ ಅಷ್ಟು ಮೆಸೇಜ್ ಮಾಡ್ತಿಲ್ಲ. ನನ್ನ ಮಗಳವಳು ತೊಗೊಳ್ತಾ ಇರೋದು, ದಯವಿಟ್ಟು ಅವಳಿಗೆ ವಾಟ್ಸಪ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ನಂದು 1 ಲಕ್ಷ ಸಬ್ಸ್ಕ್ರೈಬರ್ ಆಯಿತು. ಇನ್ನೇನು ಇವತ್ತು ನಾಳೆ ನನಗೆ silverplaybutton ಬರ್ತಾ ಇದೆ. ಹೀಗೆ ನನ್ನ ಜೊತೇಲಿ ನನ್ನ ವಿಡಿಯೋ ನೋಡಿಕೊಂಡು ಪ್ರೀತಿಯಾಗಿ ನನ್ನ ಜೊತೇಲಿ ಇರಿ ಅಂತ ಕೇಳ್ಕೊಳ್ತೀನಿ. weightlosspowder ತುಂಬ ಅಂದರೆ ತುಂಬ, ನಂದು 4 ಪ್ರಾಡಕ್ಟು ಮಾಡಿದ್ದೀನಿ. 4 ಪ್ರಾಡಕ್ಟು ತುಂಬ ಚೆನ್ನಾಗಿ ಸೇಲ್ ಆಗ್ತಾ ಇದೆ. ವೆಯ್ಟ್ ಲಾಸು ತುಂಬ ಜನಕ್ಕೆ ಕನ್ಫ್ಯೂಸ್ ಇದೆ, ಹೇಗೆ ತೊಗೊಳ್ಬೇಕು, ಎಷ್ಟು ತೊಗೊಳ್ಬೇಕು, ಯಾವಾಗ ತೊಗೊಳ್ಬೇಕು. ಮತ್ತು ನಮಗೆ ಕಾಫಿ ಅಭ್ಯಾಸ ಇದೆ, ಕಾಫಿ ಕುಡಿಲೇಬೇಕು ನಾವು, ಇಲ್ದಿದ್ರೆ ನಮಗೆ ಬೆಳಗ್ಗೆ ಎದ್ದಿದ ತಕ್ಷಣ ಕಾಫಿ ಕುಡಿಬೇಕಂತ ತುಂಬ ಜನ ನಂಗೆ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ. ಒಬ್ರೊಬ್ರು ಕೇಳ್ತಾ ಇದ್ದೀರಾ ಕಮೆಂಟ್ ಅಂದರೆ ನಂದೊಂದು ವಾಟ್ಸಪ್ ಇದೆ, ಆ ನಂಬರಲ್ಲಿ ಕೇಳ್ತಾ ಇದ್ದೀರಾ. ಏನಾಗುತ್ತೆ ಅಂತಂದರೆ ಒಬ್ರೊಬ್ರು ಕಾಫಿ ಅಭ್ಯಾಸ ಇರುತ್ತೆ, ಕಾಫಿ ಕುಡಿಲೇಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇವಾಗ ನಾನು ಅವ್ರಿಗೆಲ್ಲ ಕ್ಲಿಯರ್ ಮಾಡೋಣ, ಅವ್ರ ಡೌಟ್ ಎಲ್ಲ ಕ್ಲಿಯರ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನಾನು ತಗೊಳ್ತಾ ಇದ್ದೀನಿ ನೋಡಿ, ನೋಡಿ ಎಷ್ಟು 38 ಇತ್ತು, 36ಕ್ಕೆ ಬಂದಿದೆ. ನಾನು ಈಗಲೇ ಎಲ್ಲ ಅಳತೆ ಮಾಡಿ ತೋರಿಸಲ್ಲ, ನೆಕ್ಸ್ಟ್ ಇದ್ರದ್ದೇ ಒಂದು ವಿಡಿಯೋ ಮಾಡ್ತೀನಿ. ಸ್ವಲ್ಪ ನನಗೂ ಟೈಮ್ ಬೇಕು ಹಾಗೆ. ಮತ್ತು ಕೂದಲು ಅಷ್ಟೇ, ಇದು ಬರೀ ವೆಯ್ಟ್ ಲಾಸ್ಗಂತ ಅಲ್ಲ, ನಾನು ವೆಯ್ಟ್ ಲಾಸ್ ಅಂತ ಇನ್ನು ಹೇಳೋದೇ ಇಲ್ಲ. ಇದು ಆರೋಗ್ಯ ಪೌಡರ್, ಹೆಲ್ತಿ ಪೌಡರ್ ಅಂತ ಹೇಳ್ತೀನಿ. ಕೂದಲಿಗೆ ಒಳ್ಳೆಯದು, ಚರ್ಮಕ್ಕೆ ಒಳ್ಳೆಯದು, ಪ್ರತಿಯೊಂದಕ್ಕೂ ಒಳ್ಳೆಯದು. ನಮಗೆ ಜೀರ್ಣ ಆಗುತ್ತೆ, ಮೋಷನ್ ಚೆನ್ನಾಗಾಗತ್ತೆ, ಎಲ್ಲದಕ್ಕೂ ಆರೋಗ್ಯ ಪೌಡರ್, ಹೆಲ್ತಿ ಪೌಡರ್ ಅಂತ ಹೇಳೋಣ. ಕೂದಲು ನೋಡಿ ನಂದು ಇಲ್ಲಿ ನೋಡಿ, ಎಲ್ಲ ಆರೋಗ್ಯವಾಗಿರೋದಕ್ಕೆ ಈ ಪೌಡರ್ನ ಉಪಯೋಗಿಸ್ಬೋದು, ಮನೇಲೇ ಮಾಡ್ಕೊಳ್ಬೋದು. ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಇಷ್ಟ ಇದ್ದರೆ ಮನೇಲಿ ಮಾಡ್ಕೊಳ್ಳಿ, ಆಗಲ್ಲ ನಮಗೆ ಅಂತ ಅನ್ನೋರು ತಗೊಳ್ಳಿ. ನಾನೊಂದು 10-12 ಐಟಮ್ ಹಾಕ್ತೀನಿ ಇದಕ್ಕೆ. ಇದನ್ನು ಹೇಗೆ ತಗೊಳ್ಳೋದು ಅಂತ ಹೇಳ್ತೀನಿ. ಇದು ನಂದು ಆರೋಗ್ಯ ಪೌಡರು. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ 1 ಸ್ಪೂನು ಬೆಚ್ಚಗಿರೋ ನೀರಿಗೆ, ನೀವು ಕಾಫಿ ಟೀ ಹೇಗೆ ಕುಡಿತೀರೋ ಆ ಥರ ಬೆಚ್ಚಗಿರೋ ನೀರಿಗೆ 1 ಸ್ಪೂನ್ ಕಲ್ಸ್ಕೊಂಡು ಸಿಪ್ಪು ಬೈ ಸಿಪ್ಪು. ನೀವು ಅದಕ್ಕೆ ಕೆಲವು ಜನ ಉಪ್ಪು ಹಾಕ್ಕೊಳ್ಬೋದಾ ಅಂತಿದ್ದೀರ, ದಯವಿಟ್ಟು ಉಪ್ಪು ಹಾಕ್ಕೊಳ್ಬೇಡಿ. ನೀವು ಅವಾಗ ಏನೂ ಸಾಧ್ಯ ಇದಕ್ಕೆ ಇದರಲ್ಲಿರೋ ಅಂಶ ಎಲ್ಲ ಹೊರಟೋಗುತ್ತೆ. ಉಪ್ಪೇ ಬಳಸಬಾರ್ದು ಅಂತ ಹೇಳ್ತಾರೆ, ಆದಷ್ಟು ಕಡಿಮೆ ಬಳಸಬೇಕು. ನೀವು ಇನ್ನು ಎದ್ದಿದ ತಕ್ಷಣ ಉಪ್ಪು ಹಾಕೊಂಡು ಕುಡಿತೀವಿ ಅಂದರೆ ದಯವಿಟ್ಟು ಉಪ್ಪು ಹಾಕೊಂಡು ಕುಡಿಬೇಡಿ.
ಬೇಕಾದರೆ ನಿಮಗೆ ಬೆಚ್ಚಗಿರೋ ನೀರಾದರೆ ಒಂದು ಜೇನುತುಪ್ಪ ಮಿಕ್ಸ್ ಮಾಡ್ಕೊಳ್ಳಿ, ನಿಂಬೆಹಣ್ಣು ರಸ ಮಿಕ್ಸ್ ಮಾಡ್ಕೊಳ್ಳಿ. ಆದರೆ ಉಪ್ಪು ಮಾತ್ರ ಉಪ್ಪಾಗಲಿ ಏನೂ ಹಾಕ್ಕೊಳ್ಬೇಡಿ ಇದಕ್ಕೆ, ಆರೋಗ್ಯ ಪೌಡರ್ಗೆ. ಇದು ನಂದು ಕಡಲೆ ಹಿಟ್ಟು ಜ್ಯೂಸು. ಇದನ್ನು ಹೇಗೆ ಬಳಸೋದು ಅಂದರೆ, ಬೆಲ್ಲದ್ದು ನೀರು ಮಾಡ್ಕೊಂಬಿಡಿ, ತಣ್ಣೀರು ಬೆಲ್ಲದ ನೀರನ್ನ ಮಾಡಿಕೊಂಡು ಇದನ್ನು ನಿಮ್ಗೆ ಎಷ್ಟು ಅಂದಾಜು ಎಷ್ಟು ಜನಕ್ಕೆ ಮಾಡ್ತೀರಾ, ಒಬ್ರಿಗಾದರೆ ಒಂದು ಸ್ಪೂನ್, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಸಾಕು. ಅಕಸ್ಮಾತ್ ಇಲ್ಲ ನಾವು ಜಾಸ್ತಿ ಜನ ಇದ್ದೀವಿ ಅಂದರೆ ಎಷ್ಟಿದ್ದೀರಾ ಅಷ್ಟು ಜನಕ್ಕೆ ಹಾಕ್ಕೊಂಡು ಬೆಲ್ಲ ನೀರಿಗೆ ಮಿಕ್ಸ್ ಮಾಡೋದು. ಆಮೇಲೆ ನೀವು ಕೋಲ್ಡ್ ವಾಟರ್ ಹಾಕ್ಕೊಂಡು ಕುಡಿಬೋದು, ಇಲ್ಲ ಕೋಲ್ಡ್ ಐಸ್ ಗೆಡ್ಡೆ ಹಾಕ್ಕೊಂಡಾದ್ರು, ಇಲ್ಲ ಕೋಲ್ಡ್ ವಾಟರಲ್ಲಿ ಮಾಡ್ಬೋದು ಅಷ್ಟೇ. ಇನ್ನೇನು ಮಿಕ್ಸ್ ಮಾಡೋಂಗಿಲ್ಲ. ಹೆಸರು ಕಾಳು ರೆಡಿ ಜ್ಯೂಸ್ಗೆ. ಆಮೇಲೆ ಕಡಲೆ ಹಿಟ್ಟು ಗೊತ್ತು ಎಲ್ರಿಗೂ, ಈಗಾಗಲೇ 1.5 ತಿಂಗಳಾಯಿತು ನಾನು ಶುರು ಮಾಡಿ. ಇದು ಎಣ್ಣೆ ಈ ಥರ ಎಲ್ಲ ಪ್ಯಾಕ್ ಮಾಡಿಟ್ಟಿರ್ತೀನಿ ನಾನು. ಎಣ್ಣೆನ ರಾತ್ರಿ ಮಸಾಜ್ ಮಾಡ್ಕೊಳ್ಳೋದು. ನಮ್ಗೆ ರಾತ್ರಿ ಹೊತ್ತು ಆಗಲ್ಲ ಬೇಡ ಅಂದರೆ ಹಗ್ಲೊತ್ತು ನೀವೆಲ್ಲೂ ಹೊರ್ಗಡೆ ಹೋಗಲ್ಲ, ಧೂಳೆಲ್ಲ ಬೀಳಬಾರ್ದು, ಹೊರ್ಗಡೆ ಹೋಗಲ್ಲ ಅಂದಾಗ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿ ಬಿಟ್ಬಿಡಿ. ತೊಳಿಬೇಕಾದ್ರೆ ಈ ಸ್ಪೆಷಲ್ ಕಡಲೆ ಹಿಟ್ಟಲ್ಲೇ ತೊಳಿರಿ. ನಾನು ಏನೇನು ಹಾಕಿದ್ದೀನಿ ಅಂತ ಪ್ರತಿಯೊಂದು ವಿಡಿಯೋ ಇದೆ, ನಾನು ಯಾವುದು ಮುಚ್ಚುಮರೆ ಮಾಡ್ತಿಲ್ಲ, ಪ್ರತಿಯೊಂದು ವಿಡಿಯೋ ಇದೆ, ಚೆಕ್ ಮಾಡಿ ಮಾಡ್ಕೊಳ್ಳಿ. ಆಗಲ್ಲ ಅಂದರೆ ಆರ್ಡ್ರ್ ಕೊಡಿ, ನಾನು ಅಷ್ಟೇ ಹೇಳೋದು. ಆರ್ಡ್ರ್ ಕೊಡಿ ಅಂತ ನಾನು ಕೇಳಲ್ಲ. ನನಗೆ ದೇವರು ನನಗೆ ಸಾಕಷ್ಟು ಆರ್ಡ್ರ್ ಕೊಡ್ತಾ ಇದ್ದಾನೆ, ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಒಪ್ಕೊಂಡಿದ್ದಾರೆ ನನ್ನ ಪ್ರಾಡಕ್ಟು ಎಲ್ಲ. ನಮ್ಮ ಕೃಷ್ಣನ ದಯೆ ಅಂತ ಹೇಳ್ತೀನಿ ನಾನು. ಇದನ್ನು ಮುಖ ತೊಳೀರಿ, ಕಡಲೆ ಹಿಟ್ಟಲ್ಲಿ ಮುಖ ತೊಳೀರಿ. ಸೋಪು, ಫೇಸ್ ವಾಶ್ ಅವೆಲ್ಲ ಏನು ಬಳಸಬೇಡಿ. ಇದಿಷ್ಟ ಆಯಿತು. ಆರೋಗ್ಯ ಪೌಡರ್ನ ಹಾಲು ಕುಡಿಸೋ ತಾಯಿಯಂದಿರು ತಗೊಳ್ಬೇಡಿ, ಯಾಕಂದರೆ ಇದು ತುಂಬ ಈಟು ಮತ್ತು ಬಾಣ್ತಿಲಿ ತಗೊಳ್ಬೋದು. ಇವಾಗ ನೀವು ಬಾಣ್ತಿಲಿ ತುಂಬ ತಗೊಳ್ಬೇಕಿತ್ತು. ಆದರೆ ಇವಾಗ ಏನಾಗುತ್ತೆ, ನೀವು ಮಕ್ಕಳು ಸ್ವಲ್ಪ ಬೆಳೀತಾ ಇರ್ತಾರೆ, 1 ತಿಂಗಳು 2 ತಿಂಗಳಾದರೆ ಪರವಾಗಿಲ್ಲ, ಇವಾಗ ವರ್ಷ ಎಲ್ಲ ಆದರೆ ಆ ಮಕ್ಕಳಿಗೆ ಸ್ವಲ್ಪ ಇದಾಗುತ್ತೆ. ಅದಕ್ಕೋಸ್ಕರ ಬೇಡ, ಹಾಲು ಕುಡಿಸೋ ಮಕ್ಕಳು ತಗೊಳ್ಬಾರ್ದು. ಬರೇ ಕಹಿ ಜೀರಿಗೆದು ಕಷಾಯ ಮಾಡ್ಕೊಂಡು ಕುಡೀರಿ. ಹಾಲು ಕುಡಿಸೋ ಮಕ್ಕಳು ತಾಯಂದಿರು ಕಹಿ ಜೀರಿಗೆ ಬರುತ್ತೆ, ಅದ್ರದ್ದು ಕಷಾಯ ಮಾಡ್ಕೊಂಡು ಕುಡೀರಿ, ಹೊಟ್ಟೆ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ಹೊಟ್ಟೆ ನಂದು ಇಷ್ಟು ದಪ್ಪ ಇತ್ತು, ಈಗ ಎಷ್ಟು ಫ್ಯಾಟ್ ಆಗಿದೆ. ಆಮೇಲೆ ಇದನ್ನ ನೀವು ಇವಾಗ ಕಾಫಿ ಕುಡಿತೀರಾ ಅಂತ ಇಟ್ಕೊಳ್ಳಿ. ಕಾಫಿ ಅಭ್ಯಾಸ ಇದೆ ನಮಗೆ, ಕಾಫಿ ಕುಡಿಲೇಬೇಕು, ನಮ್ಗೆ ಇರಕ್ಕೆ ಆಗಲ್ಲ ಅಂತ ಅಂದವರು ಬೆಳಗ್ಗೆ ಎದ್ದು ಕಾಫಿ ಕುಡೀರಿ. ಕಾಫಿ ಕುಡಿದು 1 ಅವರ್, 1 ಅವರ್ ಆದಮೇಲೆ ಇದನ್ನು ತಗೊಳ್ಳಿ. ಇದಾಗಿ 1 ಅವರ್ಗೆ ನೀವು ತಿಂಡಿ ತಿನ್ನಿ. ಸ್ವಲ್ಪ ರೈಸ್ ಕಡಿಮೆ ಮಾಡಿ, ಸಕ್ಕರೆ ಕಡಿಮೆ ಮಾಡಿ, ಮೈದಾ ಕಡಿಮೆ ಮಾಡಿ, ಎಣ್ಣೆ ಐಟಮ್ ಕಡಿಮೆ ಮಾಡಿ. ಇದು ತಗೊಳ್ತಾ ತಗೊಳ್ತಾ ನೀವು ಸ್ವಲ್ಪ ವಾಕಿಂಗು, ಜಾಗಿಂಗು, ಎಕ್ಸಸೈಸು, ಯೋಗ ಪ್ರತಿಯೊಂದು ಮಾಡಿ. ಆರೋಗ್ಯವಾಗಿರೋದಕ್ಕೆಲ್ಲ ಮುಖ್ಯ. ಇದು ಆರೋಗ್ಯ ಪೌಡರ್ ಅಷ್ಟೇ, ನಿಮಗೆಲ್ಲ ರೀತಿಯಲ್ಲೂ ಆರೋಗ್ಯ ಕೊಡುತ್ತೆ. ಅಗಸೆ ಬೀಜ ಆಗಲಿ, ಮೆಂತ್ಯ ಆಗಲಿ, ಕಹಿ ಜೀರಿಗೆ, ಇಪ್ಲಿ, ಚಕ್ಕೆ, ಒಣಶುಂಠಿ, ಇನ್ನೂ ಅದಕ್ಕೆ ಹಲವೊಂದು ನಿಮ್ಗೆ ನೋಡಿದ್ದೀರಾ ನೀವು, 12 ಐಟಮ್ ಹಾಕಿದ್ದೀನಿ ನಾನು. ಆ ಥರ ಪ್ರತಿಯೊಂದು ಇದರಲ್ಲಿ ನಮ್ಗೆ ಸಿಗುತ್ತೆ. ಹಾಗಾಗಿ ಜೀರಿಗೆ, ಕಹಿ ಜೀರಿಗೆ ಪ್ರತಿಯೊಂದು ಐಟಮು ಇದೆ. ನೀವು ಹಾಗಾಗಿ ಮನೇಲಿ ಮಾಡ್ಕೊಳ್ಳಿ. ಆಗಲ್ಲ ಅಂದರೆ ಪರವಾಗಿಲ್ಲ, ತಗೊಳ್ಳಿ.
1 ಅವರು ನೀವು ಯಾವುದೇ ಇದಕ್ಕಾಗಲಿ 1 ಅವರ್ ಗ್ಯಾಪ್ ಕೊಡಿ. ಇದಕ್ಕೂ ಲಂಚ್ ತಿಂಡಿಗಿಂತ ಮುಂಚೆ ತೊಗೊಳ್ಳಿ. ಕಾಫಿ ಕುಡಿಯೋದು ಅಭ್ಯಾಸ ಆಯಿತು ಅಂದರೆ ಕಾಫಿ ಕುಡಿಯೋದು 1 ಅವರ್ ಆದಮೇಲೆ ಇದನ್ನು ತೊಗೊಳ್ಳಿ. ರಾತ್ರಿ ಮಲ್ಕೊಳ್ಳುವಾಗ ಊಟಕ್ಕಿಂತ ಮುಂಚೆ ಆದರೂ ತೊಗೊಳ್ಳಿ, ಇಲ್ಲ ಊಟ ಆದಮೇಲೆ 1 ಅವರು ಮಲ್ಕೊಳ್ಳೋ ಟೈಮಲ್ಲಿ ತೊಗೊಳ್ಳಿ. ಮಲ್ಕೊಳ್ಳೋ ಟೈಮಲ್ಲಿ ತೊಗೊಂಡು ಮಲ್ಕೊಳ್ಳಿ. ಆಮೇಲೆ ಇವಾಗ ಬೇಸಿಗೆಗಾಲಕ್ಕೆ ನಾವು ಏನು ತಿಂದರೂ ಹೀಟಾಗುತ್ತೆ, ತುಂಬ ಹೀಟಾಗುತ್ತೆ. ನಮಗೆ ಮೋಷನ್ ಪ್ರಾಬ್ಲಮ್ ಇದೆ ಅಂತ ಅಂದವರು ಇದನ್ನು ತೊಗೊಂಡ್ರೆ ಮೋಷನ್ ಚೆನ್ನಾಗಾಗುತ್ತೆ. ತುಂಬ ಇದು ಹೀಟು, ನಾವು ಹಾಕಿರೋದೆಲ್ಲ ಇದು ಹೀಟು. ಇದಕ್ಕೆ ಬದಲಾಗಿ ನಾನು ಹೇಳಿದ್ದೀನಿ ಹೆಸ್ರು ಕಾಳು ಜ್ಯೂಸು ಮನೇಲೇ ಮಾಡ್ಕೊಳ್ಳಿ. ಹೆಸ್ರು ಕಾಳು ಜ್ಯೂಸನ್ನ ನೀವು ಕುಡಿಬೋದು, ತಂಪಾಗುತ್ತೆ ಒಂದು. ಆಮೇಲೆ ಬಾರ್ಲಿ ಗಂಜಿ ಕುಡಿಬೋದು, ಅದು ನಿಮಗೆ ವೆಯ್ಟ್ ಲಾಸ್ ಆಗುತ್ತೆ ಮತ್ತು ತಂಪು ಕೊಡುತ್ತೆ. ಆಮೇಲೆ ನಾನು ಕಾಮಕಸ್ತೂರಿ ಬೀಜ, ಸಬ್ಜಾ ಬೀಜ, ಚಿಯಾ ಸೀಡ್ಸ್ ಅದೆಲ್ಲ ತಂಪು, ಅದು ಒಳ್ಳೆಯದು. ಆಮೇಲೆ ಗೋಂದು ಹೇಳ್ದೆ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಗೋಂದು ಹೇಗೆ ನೆನೆಸೋದು, ಹೇಗೆ ಸ್ಟೋರ್ ಮಾಡಿಟ್ರೆ ನಾವು ಇದು ಮಾಡೋದು ಅಂತ ನೋಡಿ. ನೋಡಿ, ಇದು ಬಾದಾಮ್ ಗೋಂದು ನಾನು ಈ ಥರ ನೆನೆಸಿಟ್ಕೊಳ್ತೀನಿ. ಇದು ಸಬ್ಜಾ ಬೀಜ. ಈ ಥರ ಗಾಜಿನ ಡಬ್ಬಿಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ನಾವು ಜ್ಯೂಸ್ಗೆಲ್ಲ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ತುಂಬ ಒಳ್ಳೆಯದು, ತುಂಬ ತಂಪು ಕೊಡುತ್ತೆ. ಆಮೇಲೆ ಬೇಗ ನಮಗೆ ತಂಪಾಗಬೇಕು, ಬೇಗ ನಾವು ಸಣ್ಣ ಆಗಬೇಕು ಅನ್ನೋರು ನೀರು ಮಜ್ಜಿಗೆಗೆ ನಮ್ಮದು ಆರೋಗ್ಯ ಪೌಡರು, ಹೆಲ್ತಿ ಪೌಡರ್ ಏನಿದೆ ಅದನ್ನು ಒಂದು ಸ್ಪೂನ್ ಮಿಕ್ಸ್ ಮಾಡಿಕೊಂಡು ಸಿಪ್ಪು ಬೈ ಸಿಪ್ಪು ಕುಡಿದ್ರೆ ನಿಮಗೆ ತಂಪು ಆಗುತ್ತೆ, ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನೀರು ಮಜ್ಜಿಗೆ ಮಾಡ್ಕೊಬೇಕು. ಇಷ್ಟು ನೀರಿರಬೇಕು, ತುಂಬ ನೀರಿರಬಾರ್ದು, ಸಾರಿ ತುಂಬ ಗಟ್ಟಿ ಇರಬಾರ್ದು. ಈ ಥರ ನೀರು ಮಜ್ಜಿಗೆ ಮಾಡ್ಕೊಂಬಿಡಿ. ಮಿಕ್ಸಿಗೆ ಹಾಕ್ಕೊಂಡು ಒಂದು ಸುತ್ತು ಇದು ಮಾಡ್ಕೊಂಬಿಡಿ. ನೋಡಿ, ಇಷ್ಟು ಹಾಕ್ಕೊಳ್ತೀನಿ. ಇಷ್ಟು ಹಾಕ್ಕೊಂಡು ಇದಕ್ಕಿನ್ನು ಉಪ್ಪಾಗಲಿ ಅವೆಲ್ಲ ಏನೂ ಹಾಕ್ಕೊಂಬೇಡಿ. ನೋಡಿ, ಸ್ವಲ್ಪ ಈ ಥರ ಮಿಕ್ಸ್, ನೀರಿಗಾದರೆ ಕರ್ಗೋಗುತ್ತೆ, ಮಜ್ಜಿಗೆಗಲ್ವ. ಅಗಸೆ ಮಜ್ಜಿಗೆ ಎಷ್ಟು ಒಳ್ಳೆಯದು ಗೊತ್ತಾ ನಿಮಗೆ. ಎಲ್ಲೆಲ್ಲಿ ಫ್ಯಾಟ್ ಇರುತ್ತೆ ಫ್ಯಾಟ್ ಎಲ್ಲ ಕರಗುತ್ತೆ. ಅಗಸೆ ತುಂಬ ಅಂದರೆ ತುಂಬ ಒಳ್ಳೆಯದು. ನೋಡಿ, ಬಾರ್ಲಿ ಗಂಜಿನೂ ಮಾಡಿಟ್ಕೊಂಬಿಟ್ಟಿರ್ತೀನಿ. ದಿನ ನಾನೊಂದು 2 ಲೋಟ ಆದರೂ ಬಾರ್ಲಿ ಗಂಜಿ ಕುಡಿತೀನಿ. ಬೇಗ ವೆಯ್ಟ್ ಲಾಸ್ ಆಗುತ್ತೆ ಮತ್ತು ತಂಪಾಗುತ್ತೆ ಬೇಸಿಗೆಗೆ. ಇದು ಅಗಸೆ ಮಜ್ಜಿಗೆನೂ ರೆಡಿ ಆಯಿತು. ಅಗಸೆ ಮಜ್ಜಿಗೆನೂ ಕುಡೀರಿ, ಬಾರ್ಲಿ ಗಂಜಿ ಕುಡೀರಿ, ಹೆಸ್ರು ಕಾಳು ಜ್ಯೂಸ್ ಕುಡೀರಿ, ಬಾದಾಮ್ ಗೊಂದು ಉಪಯೋಗಿಸಿ. ನೋಡಿ, ಈ ಥರ ನಾನು ತೋರಿಸಿದ್ದೆ, ನುಚ್ಚು ಥರ ಮಾಡಿಕೊಂಡು ಪುಡಿ ಮಾಡಿಕೊಂಡು ಗಂಜಿ ಮಾಡಿಟ್ಕೊಳ್ಳೋದು. ಏನೂ ಹಾಕಿರಲ್ಲ ನಾನು ಇದಕ್ಕೆ. ಇದೊಂದು ಲೋಟ ಕುಡಿತೀನಿ ಮತ್ತು ಅಗಸೆ ಮಜ್ಜಿಗೆ ತಂಪು ಆಗುತ್ತೆ, ನಾವು ಬೇಗ ವೆಯ್ಟ್ ಲಾಸ್ ಆಗ್ಬೋದು. ಈ ಥರ ಆಗಿರುತ್ತೆ. ಇದನ್ನು ಇವಾಗ ಸಿಪ್ಪು ಬೈ ಸಿಪ್ಪು ಕುಡಿಯೋಣ.
ನಿಮಗೆ ಬೇಗ ವೆಯ್ಟ್ ಲಾಸು ಆಗುತ್ತೆ, ತಂಪು ಆಗುತ್ತೆ, ಹೀಟ್ ಆಗೋದು ತಡೆಯುತ್ತೆ ಮಜ್ಜಿಗೆ. ನಮಗೆ ಬೇಗ ಎಲ್ಲೆಲ್ಲಿ ನಮಗೆ ಬೊಜ್ಜು ಶೇಖರಣೆ ಆಗಿದೆ ಅದೆಲ್ಲ ಹೋಗುತ್ತೆ. ಅಗಸೆ ಮಜ್ಜಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ತುಂಬ ಅಗಸೆ ಆಗಲಿ ಮೆಂತೆ ಆಗಲಿ ನಾವು ದಿನ ತೊಗೊಳ್ಬೇಕು. ನಾವು ಸಪ್ರೇಟಾಗಿ ಅದನ್ನೆಲ್ಲ ತೊಗೊಳಕ್ಕಾಗಲ್ಲ. ಹಾಗಾಗಿ ಇದೊಂದು ಪೌಡ್ರು ನೀವು ಮಾಡಿಟ್ಕೊಂಡ್ರೆ ನೀವು ಒಂದು ಸ್ಪೂನ್ ಇದನ್ನು ತೊಗೊಳ್ಬೋದು. ಇನ್ನೇನಾದರೂ ಡೌಟ್ ಇದ್ದರೆ ಖಂಡಿತ ನನಗೆ ಹೇಳಿ. ಮತ್ತು ನಾವು ಏನೇ ತಿಂದರೂ ಏನೇ ಕುಡಿದ್ರೂ ಅದ್ರ ಜೊತೆಲಿ ಎಕ್ಸಸೈಸು, ವಾಕಿಂಗು, ಯೋಗ ಅದೆಲ್ಲ ಮಾಡಿಕೊಂಡು ಆರೋಗ್ಯವಾಗಿರೋ ತರಕಾರಿ, ಆರೋಗ್ಯವಾಗಿರೋ ಹಣ್ಣು, ಎಲ್ಲ ಥರ ಹಣ್ಣು, ಎಲ್ಲ ಥರ ತರಕಾರಿ, ಅದ್ರ ಜ್ಯೂಸು ಆದಷ್ಟು ತುಂಬ ಬೇಯಿಸೋದ್ಕಿಂತ ನಾನು ನೆಕ್ಸ್ಟು ವೆಯ್ಟ್ ಲಾಸ್ ವೀಡಿಯೋ ಮಾಡೋಣ ಅಂತಿದ್ದೀನಿ. ಟೈಮೇ ಸಿಗ್ತಾಯಿಲ್ಲ, ಮಾಡಬೇಕು ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ, ಟೈಮೇ ಸಿಗ್ತಾಯಿಲ್ಲ. ನೆಕ್ಸ್ಟು ಖಂಡಿತ ವೆಯ್ಟ್ ಲಾಸ್ದು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರಿಗೆ ಬೇಕು ಡೈಲಿ ವೆಯ್ಟ್ ಲಾಸ್ದು ವ್ಲಾಗು ದಯವಿಟ್ಟು ಖಂಡಿತ ತಿಳಿಸಿ, ಖಂಡಿತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ಜೊತೇಲಿ ಸೇರ್ತೀರಾ, ಎಷ್ಟು ಜನ ಸೇರ್ತೀರಾ ನನಗೆ ಕಮೆಂಟಲ್ಲಿ ಹೇಳಿ. ನಾನು ಖಂಡಿತ ಅದು ಡೈಲಿ ವ್ಲಾಗ್ ಶುರು ಮಾಡೋಣ. ಡೈಲಿ ಏನು ವೆಯ್ಟ್ ಲಾಸಿಗೆ ತಿನ್ನಬೇಕು, ಕುಡಿಬೇಕು ಅಂತ ನಾನು ಮಾಡೋಣ ಅಂತ ಇದ್ದೀನಿ. ನಾನು ಎಲ್ಲರೂ ಬೈತಾ ಇದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲ ಬೈತಾ ಇದ್ದಾರೆ, ಸಾಕು ಇವಾಗಲೇ ನೀನು ಇಷ್ಟ ಆಗಿರೋದು ಅಂತಿದ್ದಾರೆ. ನೋಡೋಣ, ಈಗ ಒಂದು ಸರಿ ನಿಮ್ಮ ಜೊತೇಲಿ ಸೇರಿಕೊಂಡು ಒಂದು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡಿ, ನನಗೆ 3 ಬ್ಯಾಚ್ ತೊಗೊಂಡೋಗ್ತಾರೆ ಬೇರೆ ಬೇರೆಯವ್ರು ಬಂದು. ಇದು ಇವಾಗ ಇಬ್ಬರು ತೊಗೊಂಡೋದ್ರು, ಇವಾಗ ಈ ಬ್ಯಾಚವ್ರು ಒಂದು ಬರಬೇಕಷ್ಟೇ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಂದು ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡ್ತಾ ಇರೋರು ತುಂಬ ಚೆನ್ನಾಗಿದೆ, ಒಂದು ದಿವಸಕ್ಕೆ ರಿಸಲ್ಟ್ ನಮಗೆ ಗೊತ್ತಾಗ್ತಿದೆ ನೈಸಾಗಿ ಅಂತಿದ್ದಾರೆ. ನಾವು ಹೇಳೋದ್ಕಿಂತ ತೊಗೊಂಡಿರೋರು ಹೇಳಬೇಕು. ಎಗ್ತೋರ್ಗೆ ಹೆಗ್ಣ ಮುದ್ದು ಅಂದಂಗೆ ನಮ್ಮದು ನಾವು ಹೊಗಳ್ಕೊಂಬಾರ್ದು. ನನಗೆ ಅವರೆಲ್ಲ ಒಬ್ರೊಬ್ಬರು ಒಂದೊಂದು ಕಮೆಂಟ್ ಮಾಡ್ತೀರಿ, ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಅಯ್ಯಪ್ಪ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಈಗ ವೆಯ್ಟ್ ಲಾಸ್ದು ಸಾರಿ ಆರೋಗ್ಯ ಹೆಲ್ತಿ ಪೌಡರ್ನ ಹೇಗೆ ಯೂಸ್ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.